ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಕೈ ಅರೆದ ಹುಡುಗರು ಇವಾಗ ಎಲ್ಲಾರು ಓದ್ತಾ ಇದಾರೆ. ಇವಾಗ ನಾವು ಒಬ್ಬೊಬ್ರು ಹೆಣ್ಮಕ್ಳು ಹೊಲಕ್ಕೆ ಹೋಗ್ತೀವಿ. ಕುಡ್ದು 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 ಇಲ್ಲೇ ಎಲ್ಲಿದ್ದ ಹಿಡಿದು ಹೊಲದವರೆಗೆನ ಪಾಟಿಗಳು ಮಾಡ್ತಾರೆ. ಎಲ್ಲೆಂತ ಹೋಗೋಕೆ ಒಬ್ಬೊಬ್ರು ನಾಲ್ಕಾರು ಐದು ಮಂದಿ, ನಾಲ್ಕಾರು ಐದು ಮಂದಿ ಕುತ್ಕೊಂಡಿರ್ತಾರೆ. ಆ ಹುಡುಗರು ಒಂದೊಂದು ಎರಡೆರಡು ಬರ್ತಿರ್ತಾವ ಸಾಲಿಗೆ ಹೋಗಿ, ಹೆಂಗೆ ಜೊತೆ ಮೇಲೆ ಜೊತೆ ಮೇಲೆ. ಅವು ಹೆಂಗೆ ಬರ್ಬೇಕು? ಹಾಂ, ಇದನ್ನ ತೆಗಿಸ್ಲೇಬೇಕು ಇವಾಗ.
ಹೆಣ್ಣು ಹುಡುಗರು.
ಹೆಣ್ಣು ಹುಡುಗರದ್ದು ಭವಿಷ್ಯ ನೋಡಿ ನೀವು ಇದನ್ನ ತೆಗಿಲೇಬೇಕು. ಇದರಿಂದ ಇವಾಗ ಜಗಳ ಬಂದಿರೋದು ಮನ್ಯಾಗ.
DC ಮನವಿ DC ಮನವಿ ಮಾಡಿ.
ಹಾ, DCಗೆ ದತ್ತಾಗಕ್ ಮೂವರು ಇವಾಗ ದತ್ತಾಗಕ.
ಡೆತ್ ಆಗಾಕ ಮೂವರು ಡೆತ್ ಮೂವರ. ಇಲ್ಲಿಗೆ ಮೂವರು.
ಅಲ್ಲೊಂದು ಒಬ್ಬನ್ ಬಿದ್ದೋದ, ಇಲ್ಲೊಂದು ಒಬ್ಬನ್ ಬಿದ್ದೋದ, ಇವಾಗ ಇಲ್ಲೊಂದು ಒಬ್ಬನ್ ಬಿದ್ದೋದ. ಅದನ್ನ ಯಾರು ನೋಡ್ಬೇಕು? ಹೆಂಡ್ರ ಮಕ್ಳು ದುಡ್ದಂಕಾರ ಯಾರು ಅವ್ರು ಸತ್ತೋದ್ರು?
ಈಗ ನಿಮ್ಮ ಆಗ್ರಹ ಏನೋ ಮಂದಿಗೆ, ನಿಮ್ಮ ಒತ್ತಾಯ ಏನೀಗ?
ಹಾ, ಇದನ್ನ ತೆಗಿಬೇಕು, ತೆಗಿಯಲೇಬೇಕು ಇದನ್ನ.
ಅಬಕಾರಿ DC ಬಂದು.
ಹಾ.